ಆತ್ಮೀಯ ವೀಕ್ಷಕರೆಲ್ಲರಿಗೂ ನಮ್ಮ Aster master ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Aster master. ನಿಖರ, ಸ್ಪಷ್ಟ, ಸಾರ್ವಕಾಲಿಕ ಸತ್ಯವಾದ ಜ್ಯೋತಿಷ್ಯ ವಿಷಯಗಳಿಗೆ ನಮ್ಮ Aster master ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ಬನ್ನಿ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೇಷರಾಶಿಗೆ ಸಿಗ್ತಕ್ಕಂಥ ವಾರ್ಷಿಕ ಫಲಾಫಲಗಳ ವಿವರಗಳನ್ನು ನೋಡೋಣ. ಪ್ರಥಮವಾಗಿ ನಾವು ಗೋಚಾರ ಫಲದಲ್ಲಿ ಮೇಷರಾಶಿಗೆ ಗ್ರಹಗಳ ಗೋಚಾರ ಸ್ಥಿತಿಯನ್ನು ನಾವು ನೋಡೋದಾದರೆ, ಶನಿಗ್ರಹ ಇಪ್ಪತ್ತೊಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಂದು ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶವನ್ನು ಪಡಿತಕ್ಕಂಥದ್ದನ್ನು ನಾವು ಕಾಣ್ಬೋದು. ಹಾಗೆಯೇ ಮೀನರಾಶಿಯಲ್ಲಿ ಹದಿಮೂರು ಜೂನ್ ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ವಕ್ರ ಸ್ಥಿತಿಯನ್ನು ತಾಳ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ಬೋದು. ಹಾಗೆಯೇ ಗುರುಗ್ರಹವು ಹದಿನಾಲ್ಕು ಮೇ ಎರಡು ಸಾವಿರದ ಇಪ್ಪತ್ತೈದರಂದು ಏನು ಜೆಮಿನಿ ಅಥವಾ ಮಿಥುನ ರಾಶಿಗೆ ಪ್ರವೇಶ ಪಡಿತಕ್ಕಂಥದ್ದನ್ನು ನೋಡ್ಬೋದು. ಇನ್ನು ಅದು ಹದಿನೆಂಟು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಮಿಥುನ ರಾಶಿಯಲ್ಲೇ ತನ್ನ ಪ್ರಯಾಣವನ್ನು ಮುಂದುವರಿಸ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಹಾಗೆಯೇ ಇಪ್ಪತ್ತು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತೊಂದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತಾರರವರೆಗೆ ವಕ್ರಗತಿಯಲ್ಲಿ ತನ್ನ ಪ್ರಯಾಣವನ್ನು ಆರಂಭಿಸ್ತಕ್ಕಂಥದ್ದನ್ನು ಕಾಣಬಹುದು. ಇನ್ನು ರಾಹುಗ್ರಹವು ಕುಂಭರಾಶಿಗೆ ಹದಿನೆಂಟು ಮೇ ಎರಡು ಸಾವಿರದ ಇಪ್ಪತ್ತೈದರಂದು ಪ್ರವೇಶವನ್ನು ಪಡೀತದೆ. ಇದು ಐದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತಾರರವರೆಗೆ ಸುದೀರ್ಘ ಒಂದೂವರೆ ವರ್ಷಗಳ ಕಾಲ ಇರ್ತಕ್ಕಂಥದ್ದನ್ನು, ತನ್ನ ಪ್ರಯಾಣವನ್ನು ಮುಂದುವರಿಸ್ತಕ್ಕಂಥದ್ದನ್ನು ಕಾಣಬಹುದು. ಕೇತುನು ಕೂಡ ಕ್ರಮವಾಗಿ ಹದಿನೆಂಟು ಮೇ ಎರಡು ಸಾವಿರದ ಇಪ್ಪತ್ತೈದರಿಂದ ಐದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತಾರರವರೆಗೆ ತನ್ನ ಪ್ರಯಾಣವನ್ನು ಸಿಂಹರಾಶಿಯಲ್ಲಿ ಮುಂದುವರಿಸ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಇದರ ಮಧ್ಯೆ ಪ್ರಮುಖವಾಗಿ ಮೇಷರಾಶಿಗೆ ಏನು ಗುರು ಹದಿನಾಲ್ಕು ಮೇ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮಿಥುನ ರಾಶಿಗೆ ಪ್ರವೇಶ ಪಡೀತದೆ. ಮೇ ತಿಂಗಳವರೆಗೆ ಇಪ್ಪತ್ ಹದಿನಾಲ್ಕು ಮೇ ಹದಿನಾಲ್ಕರವರೆಗೆ ಇದು ವೃಷಭ ರಾಶಿಯಲ್ಲೇ ಇರ್ತದೆ. ಇನ್ನು ರ ಶನಿಗ್ರಹವು ಮೀನರಾಶಿಗೆ ಬರ್ತಿದ್ದಂಗೆ ನಮ್ಮ ಮೇಷರಾಶಿಗೆ ಸಾಡೆ ಸಾತ್ ಆರಂಭವಾಗ್ತಕ್ಕಂಥದ್ದು. ನಾವು ಶನಿಗ್ರಹದ ಫಲಾಫಲಗಳನ್ನು ನೋಡೋದಾದರೆ, ಶನಿಗ್ರಹವು ಎರಡು ಭಾಗದಲ್ಲಿ ನಾವು ಮೇಷರಾಶಿಗೆ ಫಲಾಫಲಗಳನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೋಡಬೇಕಾಗ್ತದೆ. ಮೇ ತಿಂಗಳು ಹದಿನಾಲ್ಕನೇ ತಾರೀಕುವರೆಗೆ ಗುರುಗ್ರಹವು ವೃಷಭ ರಾಶಿಯಲ್ಲಿರ್ತದೆ. ಮೇ ಹದಿನಾಲ್ಕರ ನಂತರ ಮಿಥುನ ರಾಶಿಗೆ ಹೋಗ್ತದೆ. ವೃಷಭ ರಾಶಿಯಲ್ಲಿದ್ದಾಗ ಭಾಗಶಃ ಒಂದು ಫಲ, ಇನ್ನು ಮಿಥುನ ರಾಶಿ ವೃಷಭ ರಾಶಿಯಲ್ಲಿರ್ತಕ್ಕಂಥ ಸಮಯದಲ್ಲಿ ನಾವು ಒಂದು ರೀತಿಯಾದ ಫಲಗಳನ್ನು ಕಾಣಬೇಕಾಗ್ತದೆ. ಕಾರಣ, ಮೇಷರಾಶಿಗೆ ಪ್ರಥಮಾರ್ಧದಲ್ಲಿ ಈ ಎರಡು ಸಾವಿರದ ಇಪ್ಪತ್ತೈದರ ಪ್ರಥಮಾರ್ಧದಲ್ಲಿ ನಾಲ್ಕೂವರೆ ತಿಂಗಳವರೆಗೆ ಗುರುಬಲ, ಅತ್ಯುತ್ತಮವಾದ ಗುರುಬಲ ಇರ್ತದೆ. ಹಾಗೆ ಶನಿಯೂ ಕೂಡ ಒಂದು ನಾಲ್ಕು ತಿಂಗಳು ಎಲ್ಲಿಯವರೆಗೆ ಒಂದು ಹದಿಮೂರು ಮೂರು ಹದಿಮೂರು ಇಪ್ಪತ್ತೊಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಶನಿಗ್ರಹವು ಕುಂಭರಾಶಿಯಲ್ಲಿದ್ದು ಮೇಷರಾಶಿಗೆ ಲಾಭದಲ್ಲಿದ್ದು ಅತ್ಯುತ್ತಮ ಫಲಗಳನ್ನು ಕೊಟ್ಟಿರ್ತದೆ. ತದನಂತರ ಶನಿಯು ವ್ಯಯದಲ್ಲಿ ಬಂದು ಹಲವಾರು ಎಡರು ತೊಡರುಗಳು, ತೊಂದರೆಗಳನ್ನು ಕೊಡ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಪ್ರಮುಖವಾಗಿ ಶನಿ ಹನ್ನೆರಡನೇ ಮನೆಗೆ ತನ್ನ ಪ್ರಯಾಣವನ್ನು ಆರಂಭಿಸಿದಾಗ ಮೇಷರಾಶಿಗೆ ಹನ್ನೆರಡನೇ ಮನೆಯಿಂದ ಮೂರನೇ ಮನೆಯನ್ನು ನೋಡ್ತಕ್ಕಂಥದ್ದನ್ನ ಕಾಣಬಹುದು. ಇದು ಮೇಷರಾಶಿಯವರಿಗೆ ಎರಡನೇ ಮನೆ ಆಗಿರ್ತದೆ. ಹಾಗಾಗಿ ಮಾತಿನಲ್ಲಿ ತೊಂದರೆ ಆಗ್ತಕ್ಕಂಥದ್ದನ್ನ ಕಾಣ್ಬೋದು, ಕಾಲಿಗೆ ಸಮಸ್ಯೆ ಆಗ್ತಕ್ಕಂಥದ್ದನ್ನು ಕಾಣ್ಬೋದು. ಹಾಗೆಯೇ ಸಂತಾನ ವಿಚಾರದಲ್ಲಿ ಸ್ವಲ್ಪ ಪ್ಲ್ಯಾನ್ ಮಾಡ್ತಿದ್ದಂಥರಿಗೆ ಲೇಟ್ ಆಗ್ತಂಥದ್ದನ್ನ ಕಾಣ್ಬೋದು. ಎಜುಕೇಷನ್, ವಿದ್ಯಾರ್ಥಿಗಳು ಏನಿದ್ದಾರೆ ಅವರು ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಸ್ಲೋಗ ಸ್ಲೋ ಆಗ್ತಕ್ಕಂಥದ್ದನ್ನು ಕೂಡ ನಾವು ಕಾಣ್ಬೋದು. ಇನ್ನು ಲಕ್ ಫ್ಯಾಕ್ಟರ್ನಲ್ಲಿ ಸ್ವಲ್ಪ ಸ್ಲೋ ಆಗ್ತಾ ಇರ್ಬೋದು. ಯಾಕಪ್ಪ ಅಂತಂದರೆ ಶನಿ ನಿಧಾನ ಗ್ರಹವಾಗಿರೋದ್ರಿಂದ ಏನು ಒಂದು ಲಕ್ ಫ್ಯಾಕ್ಟರ್ ಎಲ್ಲೋ ನಿಧಾನ ಆಗ್ತೈತಲ್ಲ ಅಂತ ಅನಿಸ್ಬೋದು. ಇದುವರೆಗೂ ಕೂಡ ಶನಿಗ್ರಹ ಹನ್ನೊಂದನೇ ಮನೆಯಲ್ಲಿ ಇರೋದ್ರಿಂದ ಮೇಷರಾಶಿಗೆ ಅದ್ಭುತವಾದ ಫಲಗಳನ್ನು ಪಡೆದಿರ್ತಾರೆ. ಹಾಗೆಯೇ ಶನಿಗ್ರಹವು ತನ್ನ ಮೂರನೇ ಮನೆ ನೋಡ್ತದೆ. ರಾಹು ಕೂಡ ಹನ್ನೊಂದನೇ ಮನೆಗೆ ಬರೋದ್ರಿಂದ ಗುರುನ ನೋಡೋದ್ರಿಂದ ಎಲ್ಲೋ ಹೆಸರಿಗೆ ಸ್ವಲ್ಪ ಕಳಂಕ ಬರ್ತಕ್ಕಂಥದ್ದು, ಹೆಸರನ್ನ ಸ್ವಲ್ಪ ಕೆಡಿಸ್ಕೊಳ್ತಕ್ಕಂಥದ್ದನ್ನು ನಾವು ಮೇಷರಾಶಿಯವ್ರಿಗೆ ನೋಡ್ಬೋದು. ಆರೋಗ್ಯ ಸ್ವಲ್ಪ ಹದಗೆಡ್ತಕ್ಕಂಥದ್ದನ್ನ ಕಾಣ್ಬೋದು, ಸ್ವಲ್ಪ ಅವಮಾನಗಳನ್ನ ಅನುಭವಿಸ್ತಕ್ಕಂಥದ್ದು, ವ್ಯಯ ಹನ್ನೆರಡನೇ ಮನೇಲಿ ಶನಿ ಇರೋದ್ರಿಂದ ವ್ಯಯ ಆಗ್ತಕ್ಕಂಥದ್ದು, ತಪ್ಪು ಮಾಡಿದವರಿಗೆ ಕಾರಾಗೃಹ ಶಿಕ್ಷೆ ಕೂಡ ಆಗ್ತಕ್ಕಂಥ ಸಾಧ್ಯತೆ ಇದೆ. ಇನ್ನು ಹಣಕಾಸಿನಲ್ಲಿಯೂ ಕೂಡ ತೊಂದರೆ ಆಗ್ತಕ್ಕಂಥದ್ದು. ಯಾಕೆಂದರೆ ಶನಿಗ್ರಹ ವ್ಯಯಸ್ಥಾನದಲ್ಲಿ ಕೂತ್ಕೊಂಡು ಮೂರನೇ ಮನೆ ನೋಡೋದ್ರಿಂದ ಕುಟುಂಬದಲ್ಲೂ ಸ್ವಲ್ಪ ಪರಸ್ಪರರಿಗೆ ಎಡರು ತೊಡರುಗಳಾಗ್ತಕ್ಕಂಥದ್ದು, ಮನಸ್ತಾಪಗಳಾಗ್ತಕ್ಕಂಥದ್ದನ್ನು ನಾವು ಮೇಷರಾಶಿಯವರಿಗೆ ಕಾಣ್ಬೋದಾಗಿದೆ. ಇನ್ನು ಶನಿ ಆರನೇ ಮನೆ ನೋಡೋದ್ರಿಂದ ಇದುವರೆಗೆ ಏನು ಆರೋಗ್ಯದ ಸಮಸ್ಯೆ ಅನುಭವಿಸ್ತಾ ಇರ್ತಾರೆ, ಆ ಆರೋಗ್ಯದಿಂದ ಚೇತರಿಕೆ ಕಾಣ್ತಕ್ಕಂಥದ್ದು, ಕೋರ್ಟ್ ಕಚೇರಿಯಿಂದ ಜಯ ಆಗ್ತಂಥದ್ದು. ದ್ವಿತೀಯಾರ್ಧದಲ್ಲಿ ಏನು ಏಪ್ರಿಲ್ ನಂತರ ಮೇಷರಾಶಿಯವರಿಗೆ ಈ ಫಲ ಸಿಗ್ತಕ್ಕಂಥದ್ದು. ಇನ್ನು ಶತ್ರುಗಳ ವಿರುದ್ಧ ಜಯ ಆಗ್ತಕ್ಕಂಥದ್ದು, ಸೇವಾ ವಲಯದಲ್ಲಿ ಏನು ಸೇವಾ ವಲಯದಲ್ಲಿ ಇರ್ತಕ್ಕಂಥವ್ರಿಗೆ ತನ್ನ ಸೇವೆಯಲ್ಲಿ, ಅವರವರ ಸೇವೆಯಲ್ಲಿ ಪ್ರಶಂಸೆ ಸಿಗ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಉದ್ಯೋಗದಲ್ಲಿ ಬಡ್ತಿ ಆಗ್ತಕ್ಕಂಥದ್ದನ್ನು ಕಾಣ್ಬೋದು. ಉದ್ಯೋಗ ಇಲ್ಲದವರಿಗೆ ಉದ್ಯೋಗ ಸಿಗ್ತಕ್ಕಂಥದ್ದನ್ನು ಕೂಡ ನಾವು ಕಾಣ್ಬೋದಾಗಿದೆ. ಆಟೋಮೆಟಿಕ್ಕಾಗಿ ಇದೆಲ್ಲ ಆದಮೇಲೆ ಅವರಿಗೆ ನೇಮ ಪೇಮು ಸಿಗ್ತಕ್ಕಂಥದ್ದನ್ನು ಕೂಡ ಕಾಣ್ಬೋದು. ಮೇಷರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರ ದ್ವಿತೀಯಾರ್ಧದಲ್ಲಿ, ಅಂದರೆ ಏಪ್ರಿಲ್ ತಿಂಗಳ ನಂತರ. ಇನ್ನು ರಾಹು ಕೂಡ ಹನ್ನೊಂದನೇ ಮನೆಗೆ ಬರೋದ್ರಿಂದ ಯಾವಾಗ ಒಂದು ಹದಿನೆಂಟು ಮೇ ಎರಡು ಸಾವಿರದ ಇಪ್ಪತ್ತೈದರ ನಂತರ ರಾಹು ಕುಂಭರಾಶಿಗೆ ಪ್ರವೇಶ ಪಡೀತದೆ. ಹಾಗೆಯೇ ಕ್ರಮವಾಗಿ ಕೇತು ಸಿಂಹರಾಶಿಗೆ ಬರ್ತಕ್ಕಂಥದ್ದನ್ನು ಕಾಣ್ಬೋದು. ಇದರಿಂದ ಮತ್ತು ಕೂಡ ಸ್ವಲ್ಪ ಹೆಸರಿಗೆ ಕಳಂಕ ಆಗ್ತಕ್ಕಂಥದ್ದು. ಯಾಕೆಂದರೆ ರಾಹು ನೇರವಾಗಿ ತನ್ನ ಪಂಚಮ ದೃಷ್ಟಿಯಿಂದ ಗುರುವನ್ನು ವೀಕ್ಷಣೆ ಮಾಡೋದ್ರಿಂದ ಗುಪ್ತ ಶತ್ರುಗಳು ಹೆಚ್ಚಾಗ್ತಕ್ಕಂಥದ್ದನ್ನು ಕಾಣ್ಬೋದು. ವಿದೇಶಿ ವ್ಯಾಪಾರದಲ್ಲಿ ಗಳಿಕೆ, ಏನು ಒಂದು ಮುಸ್ಲಿಂ ದೇಶಗಳೊಂದಿಗೆ ವಿದೇಶಿ ವ್ಯಾಪಾರ ಮಾಡ್ತಕ್ಕಂಥದ್ದು, ಸಾಗರೋತ್ತರ ವ್ಯವಹಾರಗಳನ್ನು ಮಾಡ್ತಕ್ಕಂಥದ್ದು, ಏನು ಕರಾವಳಿ ತೀರದಲ್ಲಿ ವ್ಯವ ವ್ಯಾಪಾರ ವ್ಯವಹಾರ ಉದ್ಯೋಗಗಳನ್ನು ಮಾಡ್ತಕ್ಕಂಥ ಮೇಷರಾಶಿಯವರಿಗೆ ಲಾಭ ಆಗ್ತಕ್ಕಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಇನ್ನು ದಿಢೀರ್ ಹಣಕಾಸು ಬರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು ಮೇಷರಾಶಿಯವರಿಗೆ ಹನ್ನೊಂದನೇ ಮನೆ ರಾಹುವಿಂದ. ಇನ್ನು ಕೇತು ಮೇಷರಾಶಿಯವರಿಗೆ ಪಂಚಮ ಸ್ಥಾನದಲ್ಲಾಗೋದ್ರಿಂದ ಇದು ಕೂಡ ಗುಪ್ತ ಶತ್ರುಗಳಾಗ್ತಕ್ಕಂಥದ್ದು. ಹಾಗೆ ಮಕ್ಕಳಿಗೆ ಯಾರ್ಯಾರು ಪ್ಲ್ಯಾನ್ ಮಾಡ್ತಿದ್ದಾರೆ ಸಂತಾನ ವಿಷಯದಲ್ಲಿ ಅವರಿಗೆ ಗರ್ಭಪಾತ ಆಗ್ತಕ್ಕಂಥದ್ದನ್ನು ಕೂಡ ನಾವು ಕಾಣ್ಬೋದಾಗಿದೆ. ಹಾಗಾಗಿ ಈ ವರ್ಷ ದ್ವಿತೀಯಾರ್ಧದಲ್ಲಿ ಏನು ಮಕ್ಕಳಿಗೆಲ್ಲ ಸಂತಾನ ವಿಷಯದಲ್ಲಿ ಪ್ಲ್ಯಾನ್ ಮಾಡ್ತಾಯಿದ್ದೀರಿ ಅವರು ಮುಂದೂಡೋದು ಒಳ್ಳೆಯದು. ಅಥವಾ ಏನು ಈ ಐದು ತಿಂಗಳು ಮುಂಚೆನೆ ಪ್ರಥಮಾರ್ಧದಲ್ಲೇ ತ ಏನು ಸಂತಾನಕ್ಕೆ ಪ್ಲ್ಯಾನ್ ಮಾಡತಕ್ಕಂಥವ್ರು ಮಾಡ್ಕೋಬೋದು. ಇಷ್ಟು ವಿಷಯಗಳು ಮೇಷರಾಶಿಗೆ ಸಂಬಂಧಪಟ್ಟದ್ದು. ವ್ಯಯದಕ್ಕೆ ಪ್ರಮುಖವಾಗಿ ಹೈಲೈಟ್ಸ್ ಏನಪ್ಪ ಅಂತಂದರೆ ಶನಿ ಹನ್ನೆರಡನೇ ಮನೆಗೆ ಬರ್ತಕ್ಕಂಥದ್ದು, ಆಮೇಲೆ ಗುರುಬಲ ಇಲ್ಲದೆ ಇರ್ತಕ್ಕಂಥದ್ದು, ಮೂರನೇ ಮನೆಗೆ ಗುರು ಬರ್ತಕ್ಕಂಥದ್ದು, ಇದು ತುಂಬಾ ಮೇಷರಾಶಿಯವರಿಗೆ ನೆಗೆಟಿವ್ ಪಾಯಿಂಟ್ ಆಗ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಗುರುಬಲ ಇಲ್ದಾಗ ಹಲವಾರು ಎಡರು ತೊಡರುಗಳು ಬದುಕಲ್ಲಿ ಏಳು ಬೀಳುಗಳು ನಾವು ಕಾಣ್ಬೋದಾಗಿದೆ. ಆದರೂ ಕೂಡ ರಾಹುವಿನ ಒಂದು ಆಶೀರ್ವಾದ ನಿಮಗೆ ಹನ್ನೊಂದನೇ ಮನೆಯಲ್ಲಿ ರಾಹು ಇರೋದು ಒಂದು ಅದ್ಭುತವಾದ ಇದು. ಏನೇ ಸಮಸ್ಯೆ ಇದ್ದರೂ ಕೂಡ ರಾಹು ಹಣಕಾಸಿನ ವಿಷಯದಲ್ಲಿ ಏನು ಒಂದು ಗೌಪ್ಯವಾಗಿ ನಿಮ್ಮನ್ನು ಎಲ್ಲೋ ಒಂದು ಕಡೆ ಕಾಪಾಡ್ತಾನೆ ಅಂತ ನಾವು ಹೇಳ್ಬೋದಾಗಿದೆ. ಶನಿ ಮತ್ತು ಗುರು ಎರಡೂ ಕೂಡ ದ್ವಿತೀಯಾರ್ಧದಲ್ಲಿ ನಿಮಗೆ ಕೈ ಕೊಡ್ತಕ್ಕಂಥದ್ದನ್ನು ನಾವು ಕಾಣ್ಬೋದಾಗಿದೆ ಮೇಷರಾಶಿಯವರಿಗೆ. ಇಷ್ಟು ಎರಡು ಸಾವಿರದ ಇಪ್ಪತ್ತೈದರ ಮೇಷರಾಶಿಯ ವರ್ಷ ಭವಿಷ್ಯದಲ್ಲಿ ಪ್ರಥಮಾರ್ಧ ಮತ್ತು ದ್ವಿತೀಯಾರ್ಧಗಳ ಫಲಾಫಲಗಳನ್ನು ನಿಮಗೆ ತಿಳಿಸಲಾಗಿದೆ. ಇಷ್ಟು ವಿಷಯಗಳು ಮೇಷರಾಶಿಯವರು. ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.